ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಮಾಡುತ್ತಿರುವಂಥದ್ದು ಕೇಸು. ಎಲ್ಲರೂ ನೋಡಿರಬಹುದು, ಇದು ಮಳೆಗಾಲದಲ್ಲಿ ಸಿಗುತ್ತದೆ. ಈ ಕೇಸುವನ್ನು ನಾರನ್ನು ತೆಗೆದುಕೊಂಡು ಈ ರೀತಿ ಹೆಚ್ಚಿಕೊಂಡಿದ್ದೇನೆ. ಯಾವ ರೀತಿ ನಾರು ತೆಗಿಬೇಕು ಅಂತ ಇಲ್ಲಿ ನೋಡ್ರಿ, ನಾರು ಹೆಂಗೆ ತೆಗೆದಿದ್ದೀನಿ, ಈ ರೀತಿ ನಾರು ತೆಗಿಬೇಕು. ಇದು ನಾರು ತೆಗಿಯೋ ಮುಂದೆ ಸ್ವಲ್ಪ ಸ್ವಲ್ಪ ಕೈ ಸ್ವಲ್ಪ ಕಡಿತವಾಗುತ್ತದೆ, ಏನು ಗಾಬರಿ ಆಗುವಂಥದ್ದಿಲ್ಲ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಬೆಳ್ಳುಳ್ಳಿ, ಕೊಬ್ಬರಿ, ಈರುಳ್ಳಿ, ತೊಗರಿಬೇಳೆ, ಟೊಮೊಟೊ, ಅರಿಶಿಣ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಬೇಕಾಗುತ್ತೆ. ಒಂದು ಕುಕ್ಕರನ್ನು ತೆಗೆದುಕೊಂಡು ಜೀರಿಗೆ, ತೊಗರಿಬೇಳೆ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ತೊಗರಿಬೇಳೆ ಹಾಕ್ಕೊಳ್ರಿ. ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಅರಿಶಿನ, ಈ ತೊಳೆದಿರುವಂಥ ಸೊಪ್ಪನ್ನು ಹಾಕಿಕೊಳ್ಳಿ. ಇದು ಆರೋಗ್ಯಕರವಾದ ರೆಸಿಪಿಯಾಗಿದೆ. ಸ್ವಲ್ಪ ಸಾಂಬಾರು ಪೌಡರ್, ನೀವು ಬೇಕಿದ್ರೆ ಅಂಗಡಿಯಲ್ಲಿ ಸಿಗುವಂಥ ಸಾಂಬಾರು ಪೌಡ್ರನ್ನ ಹಾಕೋಬೋದು. ಬೆಂಗಳೂರು ಸೈಡು ಉಳ್ಸೊಪ್ಪು ಸಾರು ಮಾಡ್ತಾರಲ್ಲ, ಆ ರೀತಿ ಮಾಡೋದಿದು. ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ ಬಾಯಿ ಮುಚ್ಚಿ 3 ವಿಸಲ್ ತಗೋಬೇಕು. ಈ ಸೊಪ್ಪನ್ನು ತಿನ್ನುವುದರಿಂದ ಹೊಟ್ಟೆಯಲ್ಲಿರುವಂತಹ ಕಲ್ಲಾಗಲಿ, ಕರುಳು ನೋವಾಗಲಿ ಎಲ್ಲ ಕಡಿಮೆ ಆಗುತ್ತದೆ. ಹೊಟ್ಟೆ ನೋವು ಸಹ ಕಡಿಮೆ ಆಗುತ್ತದೆ. ಇದನ್ನು ಊಟ ಮಾಡೋದ್ರಿಂದ ಹೊಟ್ಟೆಯಲ್ಲಿರುವ ಹೊಲಸೆಲ್ಲ ಮಲದ ಮೂಲಕ ಹೊರಬರುತ್ತದೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಈ ಸಾಂಬಾರು ತುಂಬ ರುಚಿಯಾಗುತ್ತೆ. ಮಾಡುವ ವಿಧಾನ ಮಾತ್ರ ಚೆನ್ನಾಗಿದ್ದರೆ ರುಚಿಯಾಗುತ್ತೆ. ಈಗ ಇದನ್ನು ಕಡಗೋಲಿದ್ದ ಮಸ್ಕೊಳ್ಳೋಣ. ನಾನೊಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೆ, ನಾನು ಕ್ಲೀನಾಗಿ ಮಸೆಗೆ ಬರ್ತಿಲ್ಲ. ಮೊಬೈಲ್ ಸೈಡಿಟ್ಟು ಚೆನ್ನಾಗಿ ಮಸ್ಕೊಂಡಿದ್ದೇನೆ ನೋಡಿರಿ. ಈ ರೀತಿ ಮಸಬೇಕು ನೋಡಿರಿ. ಉಳ್ಸೊಪ್ಪು ಸಾರು ಟೈಪ್ ಎಷ್ಟು ಚೆನ್ನಾಗಾಗಿದೆ ಕೇಸುವಿನ ಸಾರು. ಈಗ ಒಂದು ಬೇರೆ ಪಾತ್ರೆಯಲ್ಲಿ ನೀರಿಟ್ಟು ಅದು ಕಾದ ನಂತರ ಅದಕ್ಕೆ ಈ ಮಿಶ್ರಣವನ್ನು ಹಾಕಿ ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಿದ್ದೇನೆ. ಇದು ಕುದಿ ಬಂದ ತಕ್ಷಣ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಒಂದು ಕಡಾಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಚಟಪಟ ಎಂದ ಮೇಲೆ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಆದ ಮೇಲೆ ಈರುಳ್ಳಿ, ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಇದು ಮಾಡೋ ನಂತರ ತೆರೆದಿಟ್ಟು ಕೊಬ್ಬರಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿರಿ. ಘಮ ಘಮ ಎಂದು ವಾಸ ಬರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಸಾರನ್ನು ಹಾಕಿ ಕುದಿಸಿಕೊಳ್ಳೋಣ. ಈ ಸಾರು ಮುದ್ದೆ ಜೊತೆಗೆ, ಅನ್ನ ಜೊತೆಗೆ, ಚಪಾತಿ ಜೊತೆಗೆ ಚೆಂದ. ಬೇಕಿದ್ರೆ ಒಂದು ತುಂಬ ಟೇಸ್ಟಿಯಾಗಿರ್ತದೆ, ಮಾಡಿ ನೋಡಿ. ತುಂಬ ತುಂಬ ಟೇಸ್ಟಿಯಾಗಿದೆ. ಒಂದು ಮುದ್ದೆ ಉಣ್ಣೋರು ಎರಡು ಮುದ್ದೆ ಊಟ ಮಾಡ್ಬೋದು.